ನಮಸ್ಕಾರ ವೀಕ್ಷಕರೇ ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಕಂಬಾಲಹಳ್ಳಿ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇಪ್ಪತ್ತೈದನೇ ವರ್ಷದ ಹನುಮ ಜಯಂತಿ ಬಹಳ ಅದ್ಧೂರಿಯಾಗಿ ವೈಭವವಾಗಿ ನಡೆಯಿತು ಹನುಮ ಜಯಂತಿ ಪ್ರಯುಕ್ತ ಸ್ವಾಮಿಗೆ ಸುಪ್ರಭಾತ ಸೇವೆ ಮುಕುಂದಮಾಲಾ ಸ್ತೋತ್ರ ಪಾರಾಯಣ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರ ಪಾರಾಯಣ ಹೋಮ ಶ್ರೀ ಆಂಜನೇಯ ಸ್ತೋತ್ರ ಕವಚಾರ್ಪಣೆ ಶ್ರೀ ಸೀತಾರಾಮ ಲಕ್ಷ್ಮಣ ಮತ್ತು ಆಂಜನೇಯ ಸ್ವಾಮಿ ಮೂಲ ವಿರಾಟ್ ಪಂಚಾಮೃತಾಭಿಷೇಕ ಸ್ವಾಮಿಗೆ ವಿವಿಧ ಪುಷ್ಪಗಳಿಂದ ವಿಶೇಷ ಅಲಂಕಾರ ಮಹಾನೈವೇದ್ಯ ತಿರುವಪ್ಪಾಲಯ ಸೇವೆ ಮಹಾಮಂಗಳಾರತಿ ತೀರ್ಥಪ್ರಸಾದ ವಿನಿಯೋಗ ನಡೆಯಿತು ಹನುಮ ಜಯಂತಿ ಅಂಗವಾಗಿ ಪೂಜೆಗಾಗಿ ಕಂಬಾಲಹಳ್ಳಿ ಹಾಗೂ ಸುತ್ತಮುತ್ತ ಗ್ರಾಮಗಳಿಂದ ಭಕ್ತಾದಿಗಳು ಹಾಗೂ ಕಂಬಾಲಹಳ್ಳಿಯವರು ಬೆಂಗಳೂರಿನಲ್ಲಿ ನೆಲೆಸಿದ್ದು ಸ್ವಗ್ರಾಮಕ್ಕೆ ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು ಇದೇ ಸಂದರ್ಭದಲ್ಲಿ ಗೋಮಾತೆಗೆ ಸುಮಂಗಳಿಯರು ಗೋಪೂಜೆ ಸಲ್ಲಿಸಿ ವಾಹನಗಳ ಪೂಜೆ ಮಾಡಿಸಿದರು ಈ ಸಂದರ್ಭದಲ್ಲಿ ಪೂಜಾ ಕೈಂಕರ್ಯಗಳು ದೇವಾಲಯದ ಪ್ರಧಾನ ಅರ್ಚಕ ನಾರಾಯಣಸ್ವಾಮಿ ಮತ್ತು ಅವರ ತಂಡದವರು ಶಾಸ್ತ್ರೋತ್ರವಾಗಿ ನೆರವೇರಿಸಿದರು ಬಂದಿರುವ ಎಲ್ಲ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು बोलो ना और अगर आप प्रतिदिन चलते नमस्कार ಎಲ್ಲರಿಗೂ In ಆತ್ಮೀಯವಾಗಿ ऐसा होता है वो नहीं है ये गुड अंडर राम तो था नहीं था अभी

DAMN राम ने पैसा दिया है

Ich okay. glaube, okay.

ंदुसेनानी <laughs> <laughs> அன்விக்காம அண்ணா